ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ Learn for Growth fourth topic, requirements for career growth and sustain. ಅಂದರೆ ನಾವು ಒಂದು ನಾಲ್ಕು ವಿಡಿಯೋಗಳಿಂದನೂ ರಿಕ್ವೈರ್ಮೆಂಟ್ಸ್ ಫಾರ್ ಕೆರಿಯರ್ ಗ್ರೋತ್, ನಮ್ಮ ಕೆರಿಯರ್ ಗ್ರೋತ್ ಆಗಬೇಕು ಇಂಡಸ್ಟ್ರಿಯಲ್ ಫೀಲ್ಡಲ್ಲಿ ಅಂತ ಅಂದರೆ ನಮಗೆ ಏನೇನು ರಿಕ್ವೈರ್ಮೆಂಟ್ಸ್ ಬೇಕು, ಬೇಸಿಕ್ ನಾಲೆಡ್ಜ್ ಏನೇನು ಬೇಕು, ಬೇಸಿಕ್ ಸ್ಕಿಲ್ಸ್ ಏನೇನು ಇರಬೇಕು ಅನ್ನೋದನ್ನು ಈಗ ನಾಲ್ಕು ವಿಡಿಯೋದಿಂದಲೂ ನೋಡ್ಕೊಂಬಂದಿದ್ದೀವಿ. ಸೊ ಇದು ನಾಲ್ಕನೇ ವಿಡಿಯೋ. ಸೊ ಈ ವಿಡಿಯೋದಲ್ಲಿ ನಾವು ರಿಮೈನಿಂಗ್ ಪಾರ್ಟ್ಸ್ನ ತಿಳ್ಕೊಳ್ಳೋಣ. ಸೊ ಅದಕ್ಕೂ ಮುಂಚೆ welcome to my channel. ನೀವು ಇದೇ ಫಸ್ಟು ಈ ವಿಡಿಯೋನ ನೋಡ್ತಾ ಇದ್ದರೆ subscribe my channel for previous videos. So ಹಿಂದಿನ ವೀಡಿಯೋಸನ್ನು ನೀವು ನೋಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ವಿಡಿಯೋ ಅವೈಲಬಿಲಿಟಿ ಇರುತ್ತೆ. So requirements for career growth and sustain. ನಾವು ಏನು ಮಾಡಿದ್ವಿ, ರಿಕ್ವೈರ್ಮೆಂಟ್ಸ್ ಫಾರ್ ಕೆರಿಯರ್ ಗ್ರೋತ್ ಅನ್ನೋದನ್ನು ಎರಡು ಸೆಕ್ಷನ್ ಮಾಡಿದ್ವಿ. ಒಂದು general requirements and industrial knowledge and skill. ಈ ಎರಡು ರಿಕ್ವೈರ್ಮೆಂಟ್ಸಲ್ಲಿ ಸೊ ನಾವು ಜನರಲ್ ರಿಕ್ವೈರ್ಮೆಂಟ್ಸು ಕಂಪ್ಲೀಟಾಗಿ ಕವರ್ ಮಾಡಿದ್ದೀವಿ. ಸೊ ಇಂಡಸ್ಟ್ರಿಯಲ್ ಸ್ಕಿಲ್ಸಲ್ಲಿ, ಇಂಡಸ್ಟ್ರಿಯಲ್ ನಾಲೆಡ್ಜ್ ಆ್ಯಂಡ್ ಸ್ಕಿಲ್ಸಲ್ಲಿ ಸೊ 1 2 3 4 ಕವರ್ ಮಾಡಿದ್ದೀವಿ. ಸೊ 1 2 ಕವರ್ ಮಾಡಿದ್ದೀವಿ. 3 4 5 ಈ ವಿಡಿಯೋದಲ್ಲಿ ಕವರ್ ಮಾಡೋಣ. 3 4 5 ಯಾವುದು ಅಂದರೆ industrial objective, working knowledge, leadership and management. So ಈ ಮೂರು ಪಾಯಿಂಟ್ಸ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ 1 2 3 ನೀವು ಪ್ರೀವಿಯಸ್ ವಿಡಿಯೋ ನೋಡಿ, ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಇಂಡಸ್ಟ್ರಿಯಲ್ ನಾಲೆಜ್ ಸ್ಕಿಲ್ ಈ 3 ಪಾಯಿಂಟ್ಸ್ನ ನಾವು ಸೆಲೆಕ್ಟ್ ಮಾಡಿದ್ದೀವಿ ಈ ವಿಡಿಯೋದಲ್ಲಿ. So industrial objective, working knowledge, leadership and management. ಅದರಲ್ಲಿ ಫಸ್ಟ್ ಪಾಯಿಂಟ್ ಬಂದು ಇಂಡಸ್ಟ್ರಿಯಲ್ ಆಬ್ಜೆಕ್ಟಿವ್. ಅಂದರೆ ಇಂಡಸ್ಟ್ರಿಯಲ್ ಆಬ್ಜೆಕ್ಟಿವ್ ಅಂದರೆ ಇಂಡಸ್ಟ್ರಿಯಲ್ ಗೋಲ್ಸ್ ಏನು, ಇಂಡಸ್ಟ್ರಿಯಲ್ ಆಬ್ಜೆಕ್ಟಿವ್ ಏನು, ಆ ಒಂದು ವಿಚಾರಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಇಂಡಸ್ಟ್ರಿಯಲ್ಲಿ ಯಾವುದೇ ಒಂದು ಇಂಡಸ್ಟ್ರಿ ಆಗಿರ್ಬೋದು, manufacturing industry, any type of industry. So basically ನಾನು ಈ ಒಂದು ಆಬ್ಜೆಕ್ಟಿವ್ನ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿನ ಏಮ್ ಮಾಡಿಕೊಂಡು ನಾನು ಈ ಒಂದು ಆಬ್ಜೆಕ್ಟಿವ್ನ ಡಿಫೈನ್ ಮಾಡಿದ್ದೀನಿ. ಬಟ್ ಯಾವುದೇ ಇಂಡಸ್ಟ್ರಿ ತೊಗೊಂಡ್ರೂ ಆಬ್ಜೆಕ್ಟಿವ್ ಕೆಲವೊಂದು ತುಂಬಾ ಕಾಮನ್ ಆಗಿರುತ್ತೆ. Core objectives, this is core objective ಅಂತ ಹೇಳ್ತೀವಿ. ಸೊ ಕಂಪನಿಗೆ ಇರಬೇಕಾಗಿರ್ತಕ್ಕಂಥ, ಕಂಪನಿಯಲ್ಲಿ ಇರ್ತಕ್ಕಂಥ ಸೊ ಕೋರ್ ಆಬ್ಜೆಕ್ಟಿವ್ಸ್. ಆ ಆಬ್ಜೆಕ್ಟಿವಲ್ಲಿ ನಂಬರ್ 1 ಬಂದು quality. Quality number 1 place ಯಾವಾಗಲೂ ಒಂದನೇ ಸ್ಥಾನದಲ್ಲಿರುತ್ತೆ. ಸೊ ಗೋಲ್ ಬಂದ್ಬಿಟ್ಟು, ಕಂಪನಿಗಳ ಗೋಲ್ ಬಂದ್ಬಿಟ್ಟು quality is number 1. So ಅದರ ಆಬ್ಜೆಕ್ಟಿವ್ ಏನು? Delivery product that meet customer expectation and industry standards. ಅಂದರೆ ಸೊ ನಾವು ಏನೇ ಒಂದು ಪ್ರಾಡಕ್ಟ್ನ ಪ್ರೊಡ್ಯೂಸ್ ಮಾಡಿದ್ರು, ಏನೇ ಒಂದು ಪ್ರಾಡಕ್ಟ್ನ ನಾವು ತಯಾರಿಸಿದ್ರು ಅದು ಕಸ್ಟಮರ್ಗೆ ಎಕ್ಸ್ಪೆಕ್ಟೇಷನ್, ಕಸ್ಟಮರ್ಗೆ ಯಾವ ಥರ ಬೇಕು, ಅವ್ರ ರಿಕ್ವೈರ್ಮೆಂಟ್ಸ್ ಏನಿದೆ, ಸೊ ಅದನ್ನು ಮೀಟ್ ಆಗಬೇಕು.
ಸೊ ಪ್ರೊಡ್ಯೂಸ್ ಮಾಡಿರೋಂಥ ಪ್ರಾಡಕ್ಟ್ ಬಂದು, ಸೊ ಮ್ಯಾನುಫ್ಯಾಕ್ಚರ್ ಆಗಿರೋಂಥ ಪ್ರಾಡಕ್ಟ್ ಬಂದು ಕಸ್ಟಮರ್ ಎಕ್ಸ್ಪೆಕ್ಟೇಷನ್, ಕಸ್ಟಮರ್ ರಿಕ್ವೈರ್ಮೆಂಟ್ಸ್ ಏನಿದೆ ಅದ್ರ ಪ್ರಕಾರನೇ ಇರಬೇಕು. ಆ್ಯಂಡ್ ಇಂಡಸ್ಟ್ರಿ ಸ್ಟ್ಯಾಂಡರ್ಡ್ಸ್ ಕೆಲವೊಂದು ಜನರಲ್ ಸ್ಟ್ಯಾಂಡರ್ಡ್ಸ್ ಇರುತ್ತೆ. ಸೊ ಅದ್ರ ಪ್ರಕಾರನೇ ಆ ಒಂದು ಪ್ರಾಡಕ್ಟು ಸೊ ಮ್ಯಾನುಫ್ಯಾಕ್ಚರ್ ಆಗಿರಬೇಕು. ಅದು ನಂಬರ್ 1 ಕ್ವಾಲಿಟಿ ಆಬ್ಜೆಕ್ಟಿವ್ದು so main focus. Ensures consistency, reliability and performance of the manufacturing goods. ಅಂದರೆ ಸೊ ಕನ್ಸಿಸ್ಟೆಂಟ್ ಆಗಿರಬೇಕು ಕ್ವಾಲಿಟಿ. ಅಂದರೆ ನಾವು ಸ್ಟಾರ್ಟ್ ಮಾಡಿದಾಗಿಂದನೂ ಎಂಡ್ವರೆಗೂ, ಸೊ ಅಂಟಿಲ್ ಕಸ್ಟಮರ್ ಎಕ್ಸಿಟ್, ಅಂದರೆ ಕಸ್ಟಮರ್ ಇರೋವರೆಗೂ ನಮ್ಮ ಪ್ರಾಡಕ್ಟ್ದು ಕ್ವಾಲಿಟಿ ಬಂದ್ಬಿಟ್ಟು ಕನ್ಸಿಸ್ಟೆಂಟ್ ಆಗಿರಬೇಕು, ರಿಲಯಬಲ್ ಆಗಿರಬೇಕು. ಆ್ಯಂಡ್ ನಾವು ಮಾಡಿರುವಂಥ ಮ್ಯಾನುಫ್ಯಾಕ್ಚರಿಂಗ್ ಗೂಡ್ಸ್ ಪರ್ಫಾರ್ಮೆನ್ಸು ಚೆನ್ನಾಗಿರಬೇಕು. ಸೊ ಅದಾದಮೇಲೆ reduce defects, rework and warranty claims ಅಂತ ಹೇಳ್ತಾರೆ. ಸೊ ರೆಡ್ಯೂಸ್ ಡಿಫೆಕ್ಟ್ಸ್, ರಿವರ್ಕ್ ಅಂದರೆ ಯಾವುದೇ ಪ್ರಾಬ್ಲಮ್ಸ್ ಇರಬಾರ್ದು ಪ್ರೊಡ್ಯೂಸ್ ಮಾಡಿರೋ ಪ್ರಾಡಕ್ಟಲ್ಲಿ ಅಂತ. ಸೊ ರಿವರ್ಕ್ ಅಂದರೆ ಮಲ್ಟಿಪಲ್ ಟೈಮ್ಸ್ ಅದನ್ನು ರಿಪೇರ್ ಮಾಡಿರಬಾರ್ದು. ಸೊ ವಾರಂಟಿ ಕ್ಲೈಮ್ಸ್ ಅಂದರೆ ಈಗ ವಾರಂಟಿ ಕೊಟ್ಟಿರ್ತಾರೆ, ಅದು ವಿತಿನ್ ವಾರಂಟಿ ಪೀರಿಯಡಲ್ಲಿ ಕ್ಲೈಮ್ಸ್ ಮಾಡೋದಾದ್ರೂ ಅಥವಾ ವಾರಂಟಿ ಪೀರಿಯಡಲ್ಲಿ ರಿಪೇರ್ ಮಾಡೋದಾಗಿದ್ರೂ ಅದು ಸೊ ಮಿನಿಮೈಸ್ ಆಗಿರಬೇಕು ಕ್ವಾಲಿಟಿ ಇಂಪ್ರೂವ್ ಆಗಬೇಕಂದ್ರೆ. ಸೊ ಅದ್ರ ಬಗ್ಗೆ ಡೀಟೇಲಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ರೀವರ್ಕ್ ಅಂದರೆ ಏನು, ಡಿಫೆಕ್ಟ್ಸ್ ಅಂದ್ರೇನು, ವಾರಂಟಿ ಕ್ಲೈಮ್ಸ್ ಅಂದ್ರೇನು, ಸೊ ಅದನ್ನೆಲ್ಲ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ತಿಳ್ಕೊಳ್ಳೋಣ. ಇಲ್ಲಿ ಮೈನ್ Industrial Objectives ಏನೇನಿರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋದ್ರಿಂದ ಸೊ ಡೀಟೇಲಾಗಿ ಹೋಗೋಕೆ ಹೋಗಲ್ಲ. ಸೊ ಸ್ವಲ್ಪ ಸ್ವಲ್ಪ ಇನ್ಫಾರ್ಮೇಷನ್ ಹೇಳ್ತೀನಿ. ಸೊ ನೆಕ್ಸ್ಟ್ ಬಂದು improve customer satisfaction. Improve customer satisfaction ಅಂದರೆ ಸೊ ನಾವು ಡೆಲಿವರಿ ಮಾಡಿರೋಂಥ ಪ್ರಾಡಕ್ಟು 100% ಪರ್ಫಾರ್ಮ್ ಚೆನ್ನಾಗಿ ಮಾಡ್ತಾಯಿದ್ರೆ ಆಟೋಮೆಟಿಕಲಿ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ನು ಹಾಗೆ ಆಗುತ್ತೆ. ಸೆಕೆಂಡ್ ಒನ್ ಬಂದು on time delivery. So on time delivery ಅಂದರೆ ಆಬ್ಜೆಕ್ಟಿವ್, ಆನ್ ಟೈಮ್ ಡೆಲಿವರಿದು ಆಬ್ಜೆಕ್ಟಿವ್ ಬಂದ್ಬಿಟ್ಟು deliver the product to customer within agreed time frame. ಅಂದರೆ ಸೊ ನಾವು ಕಸ್ಟಮರ್ಗೆ ಹೇಳಿರ್ತೀವಿ 1 ಮಂತಲ್ಲಿ ಈ ಪ್ರಾಡಕ್ಟ್ನ ಕೊಡ್ತೀವಿ, ಅಥವಾ 1 ವೀಕಲ್ಲಿ ಕೊಡ್ತೀವಿ, ಅಥವಾ 2 ಮಂತ್ಸಲ್ಲಿ ಕೊಡ್ತೀವಿ. ಯಾವ ಟೈಮು ನಾವು ಕಮಿಟ್ ಆಗಿರ್ತೀವಿ, ಅಥವಾ ಕಸ್ಟಮರ್ ಹತ್ರ ನಮ್ಮ ಹತ್ರ ಯಾವ ಮ್ಯೂಚುವಲ್ ಅಗ್ರಿಮೆಂಟು, ಯಾವ ಟೈಮ್ ಫ್ರೇಮಲ್ಲಿ ಒಂದು ಪ್ರಾಡಕ್ಟ್ ಡೆಲಿವರಿ ಆಗಬೇಕು ಅಂತ ಒಂದು ಟೈಮ್ ಲೈನ್ ಫಿಕ್ಸ್ ಮಾಡಿರ್ತೀವಿ. ಆ ಟೈಮ್ ಲೈನಲ್ಲಿ ಸೊ ಕಸ್ಟಮರ್ಗೆ ಪ್ರಾಡಕ್ಟು ಡೆಲಿವರಿ ಆಗಬೇಕು, ಡೆಲಿವರಿ ಡೇಟ್ಸು ಮಿಸ್ ಆಗಬಾರ್ದು. ಅಂದರೆ ನಾವು ಅವರಿಗೆ ಕೊಡುವಂಥ ಡೇಟ್ಗಳು ಮಿಸ್ ಆಗಬಾರ್ದು. ಅದು ಆನ್ ಟೈಮ್ ಡೆಲಿವರಿದು main objective. Reduce backlogs, penalties and logistic cost. ಅಂದರೆ ರೆಡ್ಯೂಸ್ ಬ್ಯಾಕ್ಲಾಗ್ಸ್ ಅಂದರೆ ತುಂಬ ಪೆಂಡಿಂಗ್ ಇಟ್ಕೋಬಾರ್ದು. ಇವಾಗ ಪ್ರೀವಿಯಸ್ ಮಂತಲ್ಲಿ ಒಂದು 100 ಶಿಪ್ ಮಾಡಬೇಕಾಗಿತ್ತು, ಬಟ್ ನಾವು 50 ಶಿಪ್ ಮಾಡಿದ್ವಿ, 50 ಬ್ಯಾಕ್ಲಾಗ್ ಇರುತ್ತೆ, ಬ್ಯಾಲೆನ್ಸ್ ಇರುತ್ತೆ. ಮತ್ತು ಈ ಮಂತಲ್ಲೂ 100 ಶಿಪ್ ಮಾಡಬೇಕು, ಅದು ಅಲ್ಲಿಗೆ 150 ಆಗುತ್ತೆ. ಮತ್ತು ಈ ಮಂತ್ ಪ್ರಾಬ್ಲಮ್ ಆದರೆ ಅದು ಹಂಗೆ ನೆಕ್ಸ್ಟ್ ಮಂತಿಗೆ ಬ್ಯಾಕ್ಲಾಗ್ ಆಡಾಗ್ತಾ ಹೋಗುತ್ತೆ. ಆ ಥರ ಸೊ ನಾವು ಮಾಡ್ಕೋಬಾರ್ದು. On time delivery so with date and quantity match ಆಗಬೇಕು.
ಸೊ ಇದೆರಡೂ ಮೇಯ್ನ್ ರೋಲ್ ಇಂಡಸ್ಟ್ರಿಯಲ್ಲಿ ತುಂಬಾ ಮೇಯ್ನ್ ರೋಲ್ನ ಪ್ಲೇ ಮಾಡ್ತವೆ. ಏನಕ್ಕೆ ಅಂದರೆ, ಸೊ ನಾವು ಆನ್ ಟೈಮ್ ಡೆಲಿವರಿ ಮಾಡಿದ್ದೀವಿ, ಕ್ವಾಲಿಟಿ ಇಲ್ಲ ಅಂದ್ರೂ ಪ್ರಾಬ್ಲಮ್, ಕ್ವಾಲಿಟಿ ಇದೆ ಆನ್ ಟೈಮ್ ಡೆಲಿವರಿ ಮಾಡಿಲ್ಲ ಅಂದ್ರೂ ಪ್ರಾಬ್ಲಮ್. ಸೊ ಹಂಗಾಗಿ ಇದೆರಡೂ ಬ್ಯಾಲೆನ್ಸ್ಡಾಗಿ 100% ಸ್ಯಾಟಿಸ್ಫೈ ಮಾಡಬೇಕು. ನೆಕ್ಸ್ಟ್ ಬಂದು ಕಾಸ್ಟ್ ಕಾಂಪಿಟೇಟಿವ್ನೆಸ್. ಅಂದರೆ ಇದ್ರದ್ದು ಆಬ್ಜೆಕ್ಟ್ ಬಂದು offer high quality products at competitive price achieved by reducing waste, optimizing internal resource cost and improving operational efficiency. ಅಂದರೆ ಕಾಸ್ಟ್ ಕಾಂಪಿಟೇಟಿವ್ ಇರಬೇಕು. ನಮ್ಮದು ಈಕ್ವಲೆಂಟ್ ಪ್ರಾಡಕ್ಟ್ಸ್ ಇರುತ್ತೆ ನಾವು ಮಾಡ್ತಾ ಇರೋ. ಈಗ ಫಾರ್ ಎಕ್ಸಾಂಪಲ್ ಒಂದು ಮೊಬೈಲು. ಸೊ ಈಗ ಏನಾಗಿದೆ ಅಂದರೆ ಮಾರ್ಕೆಟಲ್ಲಿ ಒಂದು ಥೌಸಂಡ್ಸ್ ಮೊಬೈಲ್ ಬ್ರ್ಯಾಂಡ್ಸ್ ಇದೆ. ಸೊ ಅದರಲ್ಲಿ ಕಾಂಪಿಟೇಷನ್ ಫೀಚರ್ಸ್ ಎಲ್ಲ ಸೇಮ್ ಇರುತ್ತೆ, ಬಟ್ ಕಾಸ್ಟ್ ವೇರಿಯೇಷನ್ ಇರುತ್ತೆ. ಆ ಥರ ಟೈಮಲ್ಲಿ ನಾವೇನು ಮಾಡಬೇಕು, ಕಾಸ್ಟ್ ಕಾಂಪಿಟೇಟಿವ್ ಇರಬೇಕು. ಅಂದರೆ ಮಾರ್ಕೆಟ್ಗೆ ಕಾಂಪಿಟೇಟಿವ್ ಥರ ಇರಬೇಕು. ಅಂದರೆ ನಮ್ಮ ಪ್ರೈಸ್ ಬಂದ್ಬಿಟ್ಟು ರೀಸನಬಲ್ ಪ್ರೈಸ್ ಇರಬೇಕು, ಬೇರೆ ಪ್ರಾಡಕ್ಟ್ ಜೊತೆ ಕಾಂಪಿಟೇಟಿವ್ ಥರ ಇರಬೇಕು. ಆ ಥರ ಮಾಡಬೇಕಂದ್ರೆ ನಾವೇನು ಮಾಡಬೇಕು, ಸೊ ನಮ್ಮ ಇಂಡಸ್ಟ್ರಿಯಲ್ಲಿರುವಂಥ ವೇಸ್ಟ್ ಯಾವುದಾದ್ರು ವೇಸ್ಟ್ ಆಗ್ತಾಯಿದ್ರೆ ಅದನ್ನು ರೆಡ್ಯೂಸ್ ಮಾಡಬೇಕು. ಆಮೇಲೆ ಇಂಟರ್ನಲ್ ರಿಸೋರ್ಸ್ ಕಾಸ್ಟ್ನ ಆಪ್ಟಿಮೈಸ್ ಮಾಡಬೇಕು. ಇದರಿಂದ ಕಾಸ್ಟ್ ಕಾಂಪಿಟೇಟಿವ್ನೆಸ್ನ ನಾವು ಮಾರ್ಕೆಟಲ್ಲಿ ಸೊ ಮೇಂಟೈನ್ ಮಾಡ್ಬೋದು. ನೆಕ್ಸ್ಟ್ ಬಂದು continual improvement. So continuous improvement objective ಬಂದ್ಬಿಟ್ಟು constantly enhance process, product and performance based on the methodologies like Kaizen, lean and total quality management. ಅಂದರೆ ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್. ಸೊ ಅಂದರೆ ಸ್ಮಾಲ್ ಸ್ಮಾಲ್ ಇಂಪ್ರೂವ್ಮೆಂಟ್ ಮಾಡ್ತಾ ಡಿಫೆಕ್ಟ್ ರೆಡ್ಯೂಸ್ ಮಾಡಿರ್ಬೋದು, ಅಥವಾ ಕ್ವಾಲಿಟಿ ಇಂಪ್ರೂವ್ಮೆಂಟ್ ಇರ್ಬೋದು, ಅಥವಾ ಯಾವುದಾದ್ರೂ ವೇಸ್ಟ್ನ ಎಲಿಮಿನೇಷನ್ ಮಾಡೋದಿರ್ಬೋದು. ಇದರಿಂದ ಸೊ ನಾವು ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ ಮಾಡಬೇಕು. ಅದರಿಂದನೂ ಕಂಪನಿಗೆ ಕಾಸ್ಟ್ ಸೇವ್ ಆಗುತ್ತೆ. ಸೊ ಅದಕ್ಕೆ ಕೆಲವೊಂದು ಟೂಲ್ಸ್ ಇದೆ, ಕೈಸನ್ನು, lean manufacturing and total quality management. So ಇದನ್ನೆಲ್ಲ ಡೀಟೇಲಾಗಿ ಹೋಗೋಣ, ಇದೆಲ್ಲ ತುಂಬ ಡೀಟೇಲ್ ಬೇಕು. ಸೊ ಇದೆಲ್ಲ ಒನ್ ಡೇ ಟ್ರೈನಿಂಗ್ ಆ ಥರ ಇರುತ್ತೆ. ಸೊ ಇದರಲ್ಲಿ ನಾವು ಡೀಟೇಲಾಗಿ ತಿಳ್ಕೊಳ್ಳೋದು ಬೇಡ. ಈ ಥರದ ಟೂಲ್ ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ ಮಾಡಬೇಕಂದ್ರೆ ಇದೆಲ್ಲ ಒಂದೊಂದು ಟೂಲು. ನೆಕ್ಸ್ಟ್ ಬಂದು working knowledge. Working knowledge ಏನೇನು ಗೊತ್ತಿರಬೇಕು ಅಂದರೆ, ಒಂದು ಇಂಡಸ್ಟ್ರಿಯಲ್ಲಿ ನಾವು ಸ್ಟೇಬಲ್ ಆಗಬೇಕು ಅಂದರೆ ನಾವು ಏನೇನು ಲರ್ನ್ ಮಾಡಬೇಕು, ಏನೇನು ನಮಗೆ ಗೊತ್ತಿರಬೇಕು ಅಂದರೆ ಪ್ರೋಸೆಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಂದ್ರೆ ಒಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಇರ್ಬೋದು ಅಥವಾ ಒಂದು ಸ್ಟೇಜ್ ಆ್ಯಕ್ಟಿವಿಟಿ ಮಾಡೋಕ್ಕಿರ್ಬೋದು, ನಮಗೆ ಅಲ್ಲಿ ಮಾಡೋವಂಥ ಪ್ರೋಸೆಸ್ಸು ನಮಗೆ ಅರ್ಥ ಆಗಬೇಕು. So knowing how all the department process work ಅಂದರೆ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಏನೇನು ಪ್ರೋಸೆಸ್ ಇರುತ್ತೆ, ಅಸೆಂಬ್ಲಿ ಲೈನ್ ಇರುತ್ತೆ, ಕ್ವಾಲಿಟಿಯಲ್ಲಿ ಇನ್ಸ್ಪೆಕ್ಷನ್ ಇರುತ್ತೆ, ಈ ಥರ ಪ್ರೋಸೆಸ್ ಬಗ್ಗೆ ನಮಗೆ ನಾಲೆಡ್ಜ್ ಇರಬೇಕು. Understanding process flow, input and relationships, input and output relationship ಅಂತಾರೆ. ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಪ್ರೋಸೆಸ್ ಫ್ಲೋ ಅಂದರೆ ಯಾವ ಪ್ರೋಸೆಸ್ ಫಸ್ಟ್ ಬರುತ್ತೆ, ಯಾವ ಪ್ರೋಸೆಸ್ ನೆಕ್ಸ್ಟ್ ಬರುತ್ತೆ, ಅದನ್ನು ಪ್ರೋಸೆಸ್ ಫ್ಲೋ ಅಂತಾರೆ. ಅಂದರೆ step by step by process ಇರೋದನ್ನ ಪ್ರೋಸೆಸ್ ಫ್ಲೋ ಅಂತಾರೆ. ಸೊ ಅದನ್ನು ಅರ್ಥ ಮಾಡ್ಕೋಬೇಕು. ಅದಾದಮೇಲೆ ಇನ್ಪುಟ್ ಏನು, ಈಗ ನಾನು ಅಸೆಂಬ್ಲಿ ಮಾಡಬೇಕಂದ್ರೆ ಸೊ ನನಗೆ ಏನು ಇನ್ಪುಟ್ ಬೇಕು, ಅಸೆಂಬ್ಲಿ ಮಾಡಬೇಕಂದ್ರೆ ನನಗೆ ಏನು ಬೇಕು, ಪಾರ್ಟ್ಸ್ ಬೇಕು, ಸ್ಕ್ರೂಸ್ ಬೇಕು, ಟೂಲ್ಸ್ ಬೇಕು, ಅದು ನನ್ನ ಇನ್ಪುಟ್ಟು. ಸೊ ಔಟ್ಪುಟ್ ಏನು, ಅಸೆಂಬಲ್ಡ್ ಪ್ರಾಡಕ್ಟ್ ಔಟ್ಪುಟ್. ಆ ಥರ ಔಟ್ಪುಟ್ ಆ್ಯಂಡ್ ಇನ್ಪುಟ್ ರಿಲೇಷನ್ಶಿಪ್ಸು ನಮಗೆ ಅರ್ಥ ಆಗಬೇಕು. ಸೆಕೆಂಡ್ ಒನ್ ಬಂದು ಎಕ್ವಿಪ್ಮೆಂಟ್ ಆ್ಯಂಡ್ ಟೂಲ್ಸ್. ಅಂದರೆ ಟೂಲ್ಸ್ ಮತ್ತು equipments, familiarity with the machines and tools used specified industry. ಅಂದರೆ ನಾವು ಯಾವ ಇಂಡಸ್ಟ್ರೀಲಿ ಕೆಲಸ ಮಾಡಬೇಕು ಅಥವಾ ನಾವು ಯಾವ ಇಂಡಸ್ಟ್ರಿನ ಚೂಸ್ ಮಾಡಬೇಕು ಅಂದ್ಕೊಂಡಿರ್ತೀವೋ ಆ ಇಂಡಸ್ಟ್ರೀಲಿ ಯೂಸ್ ಮಾಡುವಂಥ ಎಕ್ವಿಪ್ಮೆಂಟ್ಸು, ಟೂಲ್ಸು, ಮಷಿನ್ಸ್ ಬಗ್ಗೆ ನಮಗೆ ನಾಲೆಡ್ಜ್ ಇರಬೇಕು, ಅದ್ರ ಬಗ್ಗೆ ತಿಳ್ಕೊಬೇಕು. ಬೇಸಿಕ್ ನಾಲೆಡ್ಜು ಯಾವ ಥರ ಅಂದರೆ ಮೆಷಿನ್ ಆಪ್ರೇಟ್ ಯಾವ ಥರ ಮಾಡೋದು, ಸೇಫ್ಟಿ ಪ್ರಿಕಾಷನ್ಸ್ ಏನೇನು, ಮೆಷಿನ್ ಮೇಂಟೆನೆನ್ಸ್ ಏನು, ಟ್ರಬಲ್ ಶೂಟಿಂಗ್ ಏನು, ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ ಪ್ರಕಾರ ನಾವು ಆ ಸ್ಕಿಲ್ನ ಕಲ್ತ್ಕೋಬೇಕು. ನೆಕ್ಸ್ಟ್ ಒಂದು ಬಂದು standards and compliance. So standards, knowledge of industrial safety norms. ಅಂದರೆ ಆ ಇಂಡಸ್ಟ್ರಿಯಲ್ಲಿ ಏನೇನು safety rules and regulations ಇದೆ ಆ್ಯಂಡ್ ಯಾವ್ಯಾವ ಸ್ಟ್ಯಾಂಡರ್ಡ್ಸ್ನ ಮೇಂಟೈನ್ ಮಾಡ್ತಿದ್ದಾರೆ, like ISO example and OSHA ಅಂತಾರೆ. ಸೊ ಇದೆಲ್ಲ ಸ್ಟ್ಯಾಂಡರ್ಡ್ಸು, ಆ ಸ್ಟ್ಯಾಂಡರ್ಡ್ಸ್ ಬಗ್ಗೆ ನಮಗೆ ಗೊತ್ತಿರಬೇಕು. So awareness of quality standards and environmental regulations. ಅಂದರೆ ಕ್ವಾಲಿಟಿ ಸ್ಟ್ಯಾಂಡರ್ಡ್ಸ್ ಅಂದರೆ ಏನು ಅಂದರೆ ನಾವು ಮಾಡುವಂಥ ಪ್ರಾಡಕ್ಟು ಯಾವ ಥರ ಇರಬೇಕು, ಯಾವ ಥರ ಕೆಟಗರಿ ಇರಬೇಕು, ಯಾವ ಥರ ಕ್ರೈಟೀರಿಯಾದಲ್ಲಿ ಅದು ಪಾಸ್ ಆಗಬೇಕು, ಅದನ್ನೆಲ್ಲ ನಾವು ತಿಳ್ಕೊಬೇಕು. Quality criterias and environmental regulations ಅಂದರೆ ಎನ್ವಿರಾನ್ಮೆಂಟಲ್ಗೆ ಎಫೆಕ್ಟ್ ಆಗದೇ ಇರೋ ಥರ ಏನೇನು ಸೇಫ್ಟಿ ಪ್ರಿಕಾಷನ್ಸ್ ತೊಗೋಬೇಕು, ಏನೇನು ರೂಲ್ಸ್ನ ಫಾಲೋ ಮಾಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಈ ISO standards ಎಲ್ಲ ಇದು ತುಂಬ ಡೀಟೇಲ್ಡ್ ಸ್ಟ್ಯಾಂಡರ್ಡ್ಸ್, ಅದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಸೊ ತುಂಬ ಟೈಮ್ ಬೇಕು. ಸೊ ಅದನ್ನು ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ನಿಮಗೆ ಸೊ ತೋರಿಸ್ತೀನಿ. So working knowledge fourth one ಬಂದು ವರ್ಕ್ ಪ್ಲೇಸ್ ಪ್ರಾಕ್ಟೀಸಸ್. ಅಂದರೆ ನನ್ನ ವರ್ಕ್ ಪ್ಲೇಸಲ್ಲಿ ಯಾವ ಥರ ಪ್ರಾಕ್ಟೀಸಸ್ ಮಾಡಬೇಕು, understanding the shop floor operations. Shop floor ಅಂದರೆ ಎಲ್ಲಿ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ ಆಗುತ್ತೋ ಅದನ್ನು ಶಾಪ್ ಫ್ಲೋರ್ ಅಂತ ಹೇಳ್ತೀವಿ. ಎಲ್ಲಿ ಫಿಸಿಕಲ್ ಆ್ಯಕ್ಟಿವಿಟೀಸ್ ನಡೆಯುತ್ತೋ ಸೊ ಅದನ್ನು ಶಾಪ್ ಫ್ಲೋರ್ ಅಂತ ಹೇಳ್ತೀವಿ. ಸೊ ಆ ಶಾಪ್ ಫ್ಲೋರಲ್ಲಿ ಆಪ್ರೇಷನ್ ಬಗ್ಗೆ ನಮಗೆ ಗೊತ್ತಿರಬೇಕು. Working with production schedule, shift system and work flow coordination. ಅಂದರೆ ಸೊ ಪ್ರೊಡಕ್ಷನ್ ಶೆಡ್ಯೂಲ್ ಯಾವ ಥರ ಇದೆ, ಸೊ ಯಾವುದು ಪಾರ್ಟ್ ಇವತ್ತು ನಾವು ಸ್ಟಾರ್ಟ್ ಮಾಡಬೇಕು, ನಮ್ಮ ಶಿಫ್ಟ್ ಸ್ಟಾರ್ಟ್ ಆದಮೇಲೆ, ಆ್ಯಂಡ್ ಶಿಫ್ಟ್ ಸಿಸ್ಟಮ್ ಏನು. ಶಿಫ್ಟ್ ಸಿಸ್ಟಮ್ ಅಂದರೆ ಶಿಫ್ಟ್ಸ್ ಇರುತ್ತೆ. ಈಗ for example first shift, second shift, general shift and night shift ಅಂತ, ಅದರ ಟೈಮಿಂಗ್ ಏನು, ಸೊ ಅದನ್ನೆಲ್ಲ ನಾವು ತಿಳ್ಕೊಬೇಕಾಗುತ್ತೆ. ಅದಾದಮೇಲೆ so problem solving and trouble shooting. So ಹಂಗಂದರೆ ಏನು, problem solving and trouble shooting ಅಂದರೆ ಏನು? ಸೊ ಇವಾಗ ನಾವು ಯಾವುದೇ ಒಂದು ಆ್ಯಕ್ಟಿವಿಟಿ, ಯಾವುದೇ ಒಂದು ಪ್ರಾಸೆಸ್ ಮಾಡಬೇಕಾದ್ರೆ ನಮಗೆ ಪ್ರಾಬ್ಲಮ್ ಬರುತ್ತೆ. ಅವಾಗ ನಾವೇನು ಮಾಡಬೇಕು, identifying and resolving the issue in production or equipment. ಅಂದರೆ ಸೊ ನಾವು ಕೆಲಸ ಮಾಡೋ ಜಾಗದಲ್ಲಿ ಏನೇ ಪ್ರಾಬ್ಲಮ್ ಬಂದ್ರೂ ಅದನ್ನು ಐಡೆಂಟಿಫೈ ಮಾಡಬೇಕು, ಅದಕ್ಕೆ ಸೊಲ್ಯೂಷನ್ನು ಫೈಂಡ್ ಔಟ್ ಮಾಡೋ ಥರ ನಮಗೆ ಸ್ಕಿಲ್ಸ್ ಇರಬೇಕು. Apply root cause analysis and continuous improvement method like 5Why and PDCA.
So apply root cause analysis ಮಾಡಬೇಕಂದ್ರೆ ಒಂದು ಪ್ರಾಬ್ಲಮ್ ಬಂದರೆ ಅದು ಯಾಕಾಯಿತು ಅನ್ನೋದನ್ನು ನಾವು ಫೈಂಡ್ ಔಟ್ ಮಾಡಬೇಕು. ಅದು ಆಗದೆ ಥರ ಸೊಲ್ಯೂಷನ್ ಮಾಡಬೇಕು by using some methods, 5 why analysis, PDCA analysis ಅಂತ ಹೇಳ್ತಾರೆ. ಇದೆಲ್ಲ tools. Next, communication and feedback. Sixth one ಬಂದು ಕಮ್ಯುನಿಕೇಷನ್ ಆ್ಯಂಡ್ ಫೀಡ್ಬ್ಯಾಕ್. ಒಂದು ನಮಗೆ ವರ್ಕಿಂಗ್ ಏರಿಯಾದಲ್ಲಿ ಸೊ ನಮಗೆ ಪ್ರಾಪರಾಗಿ ರೆಸ್ಪಾನ್ಸ್ ಅಥವಾ ಸಪೋರ್ಟ್ ಸಿಗಬೇಕಂದ್ರೆ communication and feedback very important ಆಗಿರುತ್ತೆ. ಯಾಕೆ ಅಂದರೆ so coordinating with engineers, supervisors and other workers ಅಂದರೆ ನಮಗೇನೇ ಪ್ರಾಬ್ಲಮ್ ಇರ್ಬೋದು, ನಮಗೇನೇ ಇನ್ಪುಟ್ ಬೇಕಾಗಿರ್ಬೋದು ಅಥವಾ ಟೂಲ್ ಬೇಕಾಗಿರ್ಬೋದು, ನಾವು ಇಂಜಿನಿಯರ್ಸು, ಸೂಪರ್ವೈಸರ್ಸು, ಅದರ್ ವರ್ಕರ್ಸ್ ಜೊತೆ ಕೋಆರ್ಡಿನೇಟ್ ಮಾಡಬೇಕು. And reading technical documents like SOPs ಅಂದರೆ ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ಯಾವ ಥರ ಕೆಲಸ ಮಾಡಬೇಕು ಸ್ಟೆಪ್ ಬೈ ಸ್ಟೆಪ್ಪು, ಅದನ್ನು ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್ಸ್ ಅಂತ ಇರುತ್ತೆ. ಸೊ ಅದರಲ್ಲಿ ಡಿಫೈನ್ ಮಾಡಿರ್ತಾರೆ, ಅದನ್ನು ನಾವು ರೀಡ್ ಮಾಡಿನೇ ವರ್ಕ್ ಮಾಡಬೇಕು. ಇದಿಷ್ಟು Working knowledge, 6 points. Next ಬಂದು leadership and management. So leadership and ಮ್ಯಾನೇಜ್ಮೆಂಟಲ್ಲಿ so ಏನೇನು ಪಾಯಿಂಟ್ಸ್ ಬರುತ್ತೆ ನೋಡೋಣ. ಸೊ ಫಸ್ಟ್ ಪಾಯಿಂಟ್ ಬಂದು ಲೀಡರ್ಶಿಪ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಕೀ ಕ್ಯಾರೆಕ್ಟರಿಸ್ಟಿಕ್ಸ್ ಅಂದರೆ ಲೀಡರ್ಶಿಪ್ ಗುಣಲಕ್ಷಣಗಳು ಏನಿರಬೇಕು, ಲೀಡರ್ಶಿಪ್ ಅಂದರೆ ಯಾವ ಥರ ಇರಬೇಕು ಅನ್ನೋದನ್ನು ಸೊ ತಿಳ್ಕೊಳ್ಳೋಣ. ಸೊ ವಿಷನ್ ಓರಿಯೆಂಟೆಡ್ ಅಂದರೆ ಸೆಟ್ಸ್ ಎ ಡೈರೆಕ್ಷನ್, ಅಂದರೆ ಡೈರೆಕ್ಷನ್ ಸೆಟ್ ಮಾಡಬೇಕು. ಸೊ ಅಂದರೆ ಏನೇ ಒಂದು ಅಚೀವ್ ಮಾಡಬೇಕಂದ್ರೂ ನಾವು ಅದಕ್ಕೊಂದು ಡೈರೆಕ್ಷನ್ ಸೆಟ್ ಮಾಡಬೇಕು first. And inspire and motivates, encourage others ಅಂತ ಅಂದರೆ ನಾವು ಮೋಟಿವೇಟ್ ಮಾಡಬೇಕು. ಯಾರಾದರೂ ನಮ್ಮ ಟೀಮಲ್ಲಿ ಕೆಲಸ ಮಾಡಬೇಕಾದ್ರೆ ಅವ್ರಿಗೆ ಮೋಟಿವೇಟ್ ಮಾಡಬೇಕು. ಇವಾಗ ಈಗ ಮಿಸ್ಟೇಕ್ ಮಾಡಿದಾಗ ಯಾವ ಥರ ಸಪೋರ್ಟ್ ಮಾಡ್ತೀವೋ ಅದೇ ಥರ ಅವರು ಕೆಲಸನ ಕರೆಕ್ಟ್ ಮಾಡಿದಾಗ ನಾವು ಅವ್ರಿಗೆ ಎನ್ಕರೇಜ್ ಮಾಡಬೇಕು. ಇನೋವೇಟಿವ್ ಅಂದರೆ ಡ್ರೈವ್ ಚೇಂಜಸ್ ಆ್ಯಂಡ್ ಇಂಪ್ರೂವ್ಮೆಂಟ್ಸ್ ಅಂದರೆ ಸೊ ಆಲ್ವೇಸ್ ಇಂಪ್ರೂವ್ಮೆಂಟ್ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡ್ತಾ ಇರಬೇಕು. ಅಂದರೆ ಇವಾಗ ಮಾಡ್ತಾ ಇರೋ ಪ್ರಕಾರ ಮಾಡೋದಕ್ಕಿಂತ ಇನ್ನೂ ಒಂದು ಬೆಟರ್ ಐಡಿಯಾ ಯಾವುದು, ಸೊ ಯಾವ ಥರ ಪ್ರಾಸೆಸ್ ಮಾಡಿದ್ರೆ ಫಾಸ್ಟಾಗಿ ಮಾಡ್ಬೋದು ಅಥವಾ ಕರೆಕ್ಟಾಗಿ ಮಾಡ್ಬೋದು, ಅದನ್ನು ಸೊ ಥಿಂಕ್ ಮಾಡಬೇಕು. ಅದು ಲೀಡರ್ಶಿಪ್ ಕ್ಯಾರೆಕ್ಟರಿಸ್ಟಿಕ್ಸು. ಅದಾದಮೇಲೆ ಪೀಪಲ್ ಫೋಕಸ್ಡ್. ಪೀಪಲ್ ಫೋಕಸ್ಡ್ ಅಂದರೆ build strong relationship, moral and culture ಅಂತ. ಅಂದರೆ ನಮ್ಮ ಟೀಮ್ ಜೊತೆ, ನಮ್ಮ ಜೊತೆ ಕೆಲಸ ಮಾಡೋರ ಜೊತೆ ನಾವು ಒಂದು ಸ್ಟ್ರಾಂಗ್ ರಿಲೇಷನ್ಶಿಪ್ನ ಬಿಲ್ಡ್ ಮಾಡಬೇಕು, ಅವ್ರ ಜೊತೆ ಗುಡ್ ರಿಲೇಷನ್ಶಿಪ್ ಇಟ್ಕೋಬೇಕು, ಕೋಆರ್ಡಿನೇಟ್ ಮಾಡಬೇಕು ಆ್ಯಂಡ್ ಅವರಿಗೆ ಸಪೋರ್ಟ್ ಮಾಡಬೇಕು. ಅದು moral and culture. And risk taking. Risk taking ಅಂದರೆ willing to try new approaches ಅಂತ. ಅಂದರೆ ರಿಸ್ಕ್ ತೊಗೊಳ್ಳೋ ಥರ ಇರಬೇಕು. ಲೀಡರ್ಶಿಪ್ ಅಂದರೆ ರಿಸ್ಕ್ ತೊಗೊಳ್ಳೋ ಥರ ಇರಬೇಕು. ರಿಸ್ಕ್ ಬಂದ ತಕ್ಷಣ ಓಕೆ ಇದು ನನ್ನ ಜಾಬ್ ಅಲ್ಲ, it's not my job ಅನ್ನೋ ಥರ ಸೊ ಲೀಡರ್ಶಿಪ್ ಇರಬಾರ್ದು. ಲೀಡರ್ಶಿಪ್ ಅಂದರೆ ಎನಿ ಪ್ರಾಬ್ಲಮ್ ಅಥವಾ ಏನೇ ಪ್ರೊಡಕ್ಟಿವಿಟಿ ಲಾಸ್ ಇರ್ಬೋದು ಅಥವಾ ಏನೇ ಕ್ವಾಲಿಟಿ ಇಶ್ಯೂಸ್ ಬರ್ಬೋದು, ಅವಾಗ ಸ್ಟ್ಯಾಂಡ್ ತೊಗೊಂಡು ನಿಂತ್ಕೋಬೇಕು. ಅಂದರೆ ಸೊ ನಾವು ಅದನ್ನು ಓಕೆ ನಾನು ಸಾಲ್ವ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸೊ ಅದನ್ನು ರಿಸ್ಕ್ ತೊಗೊಳ್ಳೋ ಥರ ಇರಬೇಕು. ಆ್ಯಂಡ್ ನ್ಯೂ ಅಪ್ರೋಚಸ್ ಅಂದರೆ ಯಾವುದೇ ಒಂದು ನ್ಯೂ ಅಪ್ರೋಚಸ್ ಬಂದ್ರೂ ನೀವು ಅಕ್ಸೆಪ್ಟ್ ಮಾಡೋ ಥರ ಇರಬೇಕು. ಅದು ಲೀಡರ್ಶಿಪ್ ಕ್ವಾಲಿಟೀಸ್.
ನೆಕ್ಸ್ಟ್ ಬಂದು ಲೀಡರ್ಶಿಪ್ ಆ್ಯಂಡ್ ಮ್ಯಾನೇಜ್ಮೆಂಟಲ್ಲಿ so key characteristics of leadership ನೋಡಿದ್ವಿ. ಇವಾಗ ಕೀ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಮ್ಯಾನೇಜ್ಮೆಂಟ್ ನೋಡೋಣ. ಮ್ಯಾನೇಜ್ಮೆಂಟ್ ಅಂದರೆ ಏನು? Goal oriented. So goal oriented ಅಂದರೆ focus on executing task and meeting targets. So ಅಂದರೆ ಆಲ್ವೇಸ್ ಮ್ಯಾನೇಜ್ಮೆಂಟ್ ಅಂದರೆ ಯಾವ ಥರ ಇರಬೇಕು? So focus on executing task ಅಂದರೆ ಟಾಸ್ಕ್ನ ಯಾವ ಥರ ಎಕ್ಸಿಕ್ಯೂಟ್ ಮಾಡೋದು, ಒಂದು ಕೆಲಸನ ಯಾವ ಥರ ಅದನ್ನು ಕಾರ್ಯರೂಪಕ್ಕೆ ತರೋದು ಅನ್ನೋದನ್ನು ನಾವು ತಿಳ್ಕೊಬೇಕು. ಆ್ಯಂಡ್ ಮೀಟಿಂಗ್ ಟಾರ್ಗೆಟ್ಸ್ ಅಂದರೆ ಏನು ಟಾರ್ಗೆಟ್ ಇರುತ್ತೆ ಅಂದರೆ ಇವತ್ತಿನ ದಿನ ಎಷ್ಟು ಮಾಡಬೇಕು ಅನ್ನೋದನ್ನು ನಾವು ಅದನ್ನು ಅಚೀವ್ ಮಾಡಲೇಬೇಕು. ಅದಾದಮೇಲೆ plans and organise, allocate ಅಂದರೆ allocate resources, define roles and set deadlines. ಅಂದರೆ ರಿಸೋರ್ಸ್ನ ಅಲೋಕೇಟ್ ಮಾಡಬೇಕು, ಅಂದರೆ ಯಾವ್ಯಾವ ಕೆಲಸ ಯಾರ್ಯಾರು ಮಾಡಬೇಕು ಅನ್ನೋದನ್ನು ನಾವು ಅಲೋಕೇಟ್ ಮಾಡಬೇಕು. ಅದಾದಮೇಲೆ ಯಾರ್ಯಾರು ಏನೇನು ಮಾಡಬೇಕು ಅನ್ನೋದನ್ನು ಡಿಫೈನ್ ಮಾಡಬೇಕು ಆ್ಯಂಡ್ ಡೆಡ್ಲೈನ್ ಸೆಟ್ ಮಾಡಬೇಕು, ಅಂದರೆ ಯಾವ ಕೆಲಸ ಯಾವಾಗ ಕಂಪ್ಲೀಟ್ ಆಗಬೇಕು ಅಂತ ಮಾಡಬೇಕು. ಅದು ಮ್ಯಾನೇಜ್ಮೆಂಟ್ ಕ್ಯಾರೆಕ್ಟರಿಸ್ಟಿಕ್ಸ್. ಅದಾದಮೇಲೆ so problem solving. Problem solving ಅಂದರೆ deal with operational issues and ensure smooth work flow. ಅಂದರೆ ಇಶ್ಯೂಸ್ ಬರ್ತಾ ಇರುತ್ತೆ, ಅದನ್ನು ಆನ್ ಟೈಮ್ ರೆಸೊಲ್ಯೂಷನ್ ಮಾಡಬೇಕು, ಆನ್ ಟೈಮ್ ಸಾಲ್ವ್ ಮಾಡ್ತಾ ಅವಾಗಿನ ಪ್ರಾಬ್ಲಮ್ ಅವಾಗನೇ ಸಾಲ್ವ್ ಮಾಡ್ತಾ ಸೊ ನಾವೇನು ಮಾಡಬೇಕು, ಸ್ಮೂತ್ ವರ್ಕ್ ಫ್ಲೋ, ಸ್ಮೂತಾಗಿ ವರ್ಕ್ ಆಗೋ ಥರ ನೋಡ್ಕೋಬೇಕು. ಅದಾದಮೇಲೆ ಪ್ರೋಸೆಸ್ ಡ್ರಿವನ್. ಪ್ರೋಸೆಸ್ ಡ್ರಿವನ್ ಅಂದರೆ emphasises system, procedures and efficiency. ಅಂದರೆ ನಾವು ಎಷ್ಟೇ ಎಕ್ಸ್ಪರ್ಟ್ ಆಗಿದ್ರೂ ಪ್ರೋಸೆಸ್ ಡ್ರಿವನ್ ಆಗಿರಬೇಕು, ಅಂದರೆ ಸಿಸ್ಟಮ್ ಪ್ರಕಾರನೇ ಮಾಡಬೇಕು, ಆ ಸಿಸ್ಟಮಲ್ಲೇ ಮಾಡಬೇಕು. ಆ್ಯಂಡ್ ಪ್ರೊಸೀಜರ್ ಅಂದರೆ ಒಂದು ಸೆಟ್ ಆಫ್ ಡಾಕ್ಯುಮೆಂಟ್ ಕೊಟ್ಟಿರ್ತಾರೆ, ಇದ್ರ ಪ್ರಕಾರನೇ ಮಾಡಿ, ಈ ಸ್ಟೆಪ್ ಫಸ್ಟ್ ಮಾಡಿ, ಈ ಸ್ಟೆಪ್ ಸೆಕೆಂಡ್ ಮಾಡಿ ಅಂತ ಕೊಟ್ಟಿರ್ತಾರೆ, ಅದನ್ನೇ ಮಾಡಬೇಕು. ನಾವು ಎಷ್ಟೇ ಪ್ರಾಕ್ಟೀಸ್ ಆದ್ರೂ you have to follow procedure and efficiency. Efficiency ಅಂದರೆ 100% ನಮ್ಮ ವರ್ಕಿಂಗ್ ಅವರ್ಸ್ನ ನಾವು ಯುಟಿಲೈಸ್ ಮಾಡ್ಕೋಬೇಕು, ಅದನ್ನು ಮಾನಿಟರ್ ಮಾಡಬೇಕು. ರಿಸ್ಕ್ ಅವರ್ಸ್ ಅಂದರೆ ಸೊ ರಿಸ್ಕ್ ಅಂದರೆ ರಿಸ್ಕ್ನ stability, prefer stability, predictability and control. ಅಂದರೆ ಏನೇ ರಿಸ್ಕ್ ಬಂದ್ರೂ ಅದನ್ನು ನಾವು ಸ್ಟಡಿ ಮಾಡಬೇಕು, ಪ್ರಿಡಿಕ್ಟ್ ಮಾಡಬೇಕು, ಯಾವ ಥರ ಸಾಲ್ವ್ ಮಾಡ್ಬೋದು, ಯಾವ ಥರ ರಿಸ್ಕ್ ಬರ್ಬೋದು. ಓಕೆ, ಒಂದು ವರ್ಕ್ ಸ್ಟಾರ್ಟ್ ಮಾಡಿದ ಮೇಲೆ ಯಾವ ಥರ ರಿಸ್ಕ್ ಬರ್ಬೋದು, ಅದನ್ನು ಯಾವ ಥರ ಕಂಟ್ರೋಲ್ ಮಾಡಬೇಕು ಅನ್ನೋದನ್ನು ಸೊ ನಾವು ಥಿಂಕ್ ಮಾಡಬೇಕಾಗುತ್ತೆ. ಇದಿಷ್ಟು ಮ್ಯಾನೇಜ್ಮೆಂಟ್ ಕ್ಯಾರೆಕ್ಟರಿಸ್ಟಿಕ್ಸ್.